ಗ್ರಾಮ ಪಂಚಾಯಿತಿಗಳಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕ್ರಿಯಾ ಯೋಜನೆಗೆ ಅನುಮೋದನೆಗೊಂಡಿದೆ. ಆದರೆ ಕೆಲ ಪಂಚಾಯಿತಿಗಳಲ್ಲಿ ಕಾಮಗಾರಿ ಆರಂಭವಾದರೂ ಕೂಡ ಅನುದಾನ ಬಿಡುಗಡೆಯಾಗುತ್ತಿಲ್ಲ ಎಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಆರೋಪಿಸಿದರು.
ಎಲ್ಲರಿಗೆ ನಮಸ್ಕಾರಗಳು. ಈಗಾಗಲೇ ಇವತ್ತಿನ ದಿವಸ ನಾವು ಕಲಬುರಗಿ ಜಿಲ್ಲೆಯಿಂದ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು ಸೇರಿಕೊಂಡು ಇವತ್ತಿನ ಮಾಧ್ಯಮಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಹದಿನೈದನೇ ಹಣಕಾಸಿನ ಹಣ ಬಿಡುಗಡೆ ಆಗದೇ ಇರೋದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಬಂದಿದ್ದೀವಿ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಫಿರೋಜಾಬಾದ ರಾಜು ಆಲೂರ್ ಸರ್ ಅವರೇ ಮತ್ತು ತಮ್ಮ ಕುಂಸಿ ಅಧ್ಯಕ್ಷರು ಮತ್ತು ಕಿರಣಿ ಅಧ್ಯಕ್ಷರು, ಔರಾದ್ ಬಿ ಸದಸ್ಯರು, ಸರಡಿಗೆ ಅಧ್ಯಕ್ಷರು, ಪರ್ತಾಬಾದ್ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಹದಿನೈದನೇ ಹಣಕಾಸು ಕಲಬುರಗಿ ಜಿಲ್ಲೆಯಿಂದ ಇವತ್ತು ಕಲಬುರಗಿ ತಾಲೂಕಿನ ಪರವಾಗಿ ನಾವು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಕಾರಣ ಏನಂದರೆ, ಗ್ರಾಮ ಪಂಚಾಯತಿಯಲ್ಲಿ ಹಳ್ಳಿಗಳಲ್ಲಿ ಜನಪ್ರತಿನಿಧಿಗಳು ನೇರವಾಗಿ ಯಾರು ಸಿಗ್ತಾರೆ ಅಂದರೆ ಅದು ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅಧ್ಯಕ್ಷರು ಮಾತ್ರ. ಇವರೆಲ್ಲರೂ ನಾವು ಸಮಸ್ಯೆಗಳು ಜನರಿಗೆ ನೇರವಾಗಿ ಸಿಗೋಂಥವ್ರು ಜನಪ್ರತಿನಿಧಿಗಳು, ಕೆಲಸ ಮಾಡೋರು ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅಧ್ಯಕ್ಷರುಗಳು. ಈಗ ಗ್ರಾಮ ಪಂಚಾಯತಿಗೆ ಅನುದಾನ ಇಲ್ಲ ಅಂದರೆ ನಾವು ಕೆಲಸ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ?
ಒನ್ ಇಯರ್ ಆಯ್ತು.
ಒಂದು ವರ್ಷಗಳ ಕಾಲ ಕಳೆದರೂ ಕೂಡ ಹದಿನೈದನೇ ಹಣಕಾಸು ಇಲ್ಲಿವರೆಗೂ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ. ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಚರ್ಚೆಯಾಗಿ ನಮ್ಮ ಇಡೀ ರಾಜ್ಯದ ರಾಜ್ಯದಂಥ ಒಕ್ಕೂಟದ ಪರವಾಗಿ ಹೋಗಿ ಅಲ್ಲಿ ಮನವಿ ಕೂಡ ಮಾಡಲಾಯಿತು. ಅದಕ್ಕೆ ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರವರು ಜಿಲ್ಲಾ ಉಸ್ತುವಾರಿ ಸಚಿವರು ಆಶ್ವಾಸನೆ ಕೂಡ ಮಾಡಿದ್ರು. ಇಲ್ಲಿವರೆಗೂ ನಮಗೆ ಯಾವುದೇ ರೀತಿಯಾಗಿ ಅನುದಾನ ಹದಿನೈದು ಹಣಕಾಸು ಬಿಡುಗಡೆ ಆಗಿಲ್ಲ ಒಂದು. ಇನ್ನು ನಾವು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಯಾವತ್ತಿನಿಂದ ಮೊದಲ ಸಭೆ ಆಗಿರ್ತದೆ ಅಲ್ಲಿವರೆಗೂ ನಮ್ಮ ಅಧಿಕಾರ ಅವಧಿ ಇರ್ತದೆ, ಇದು ಕಾನೂನುಬದ್ಧವಾಗಿ. ಅದನ್ನು ಇಲ್ಲಿಗೆ ಇವ್ರಿಗೆ ಕಡಿವಾಣ ಹಾಕ್ಬೇಕಂತೇಳಿ ದೃಷ್ಟಿಯಿಂದ ಇವತ್ತಿನ ದಿವಸ ಎಲ್ಲ ಪಂಚಾಯತಿ ಡೊಂಗಲುಗಳು ಕೂಡ ನಿಷ್ಕ್ರಿಯಗೊಳಿಸಿದ್ದಾರೆ. ಕಾರಣ ಯಾವುದು ಕಾಮಗಾರಿಗಳು ನಡೀತಾ ಇಲ್ಲ. ಇನ್ನು ಕೆಲವು ದಿನದಲ್ಲಿ ಮುಗೀತದ ಅಂತೇಳಿ ಯಾವ ಉದ್ದೇಶದ ಏನಿದೆ ಗೊತ್ತಿಲ್ಲ, ಅದನ್ನು ಸರಿಪಡಿಸ್ಬೇಕು ಒಂದು. ಇನ್ನು ಎರಡನೇದಾಗಿ ಗ್ರಾ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಇತ್ತು. ಆ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಭಾಳ ಹಿಂದೆ ಸರಳೀಕರಣ ಇತ್ತು. ಇತ್ತೀಚೆಗೆ ಒಂದು ಕೆಲಸ ಕಾಮಗಾರಿ ಆಗಬೇಕಾದ್ರೆ ಸರ್ಕಾರ ಒಂದು ಕಡೆ ಹೇಳ್ತಾರೆ ಅಧಿಕಾರಿಗಳು, ಗೂಳೆ ಹೋಗ್ಬಾರ್ದು, ವಲಸೆ ಹೋಗ್ಬಾರ್ದು ಅಂತ ಹೇಳಿ. ಕೆಲಸ ಕೊಡ್ಬೇಕಂದ್ರೆ ಮೂರು ಮೂರು ಬಾರಿ ಅವರಿಗೆ ನಾವು ಫೋಟೋ ಮಾಡಬೇಕು. ಆಮ್ಯಾಗೆ ರಿಸ್ಟ್ರಿಕ್ಷನ್ ಬಜೆಟ್, ಕಾಮಗಾರಿ ಜನಗಳಿಗೆ ಕೆಲಸ ಕೊಡೋಕ್ಕೂ ಆಗ್ತಾ ಇಲ್ಲ, ಪಂಚಾಯತ್ ರನ್ ಮಾಡಿಸೋದು ಬಹಳ ಕಷ್ಟ ಕೂಡ ಆಗಿದೆ ರೀ.
ಏ ಇದ್ರ ಕರೆಕ್ಟ್ ಅದ ರೀ ಇದ್ರ.
ಆ ಯಾವುದು ಪರವಾಗಿ ಇಲ್ಲ. ಗ್ರಾಮ ಪಂಚಾಯತಿ ಅಂದಾಗ ಪಕ್ಷಾತೀತವಾಗಿ ಇದ್ದಂಥ ಜನಪ್ರತಿನಿಧಿಗಳು ನಾವುಗಳು. ಹಾಗಾಗಿ ಇದ್ದಿದ್ದು ರಾಜ್ಯ ಸರ್ಕಾರದ ಆರೋಪ ಇರಲಿ, ರಾಜ್ಯ ಸರ್ಕಾರ ಸರ್ಕಾರದ ಹೇಳ್ಬೇಕಾಗ್ತದೆ, ಕೇಂದ್ರ ಸರ್ಕಾರದ್ರು ಕೇಂದ್ರ ಸರ್ಕಾರ ನಾವು ಹೇಳ್ಬೇಕಾಗ್ತದೆ.
ಹದಿನೈದನೇ ಹಣಕಾಸು ಇಲ್ಲಿವರೆಗೆ ಬಂದಿಲ್ಲ. ಅದನ್ನು ಬಂದರೆ ನಾವು ಏನು ಕ್ರಿಯಾ ಯೋಜನೆಗಳು ಮಾಡಿರ್ತೀವಿ, ಆ ಕ್ರಿಯಾ ಯೋಜನೆಗಳನ್ನು ಜನರ ಬಾಗಿಲಿಗೆ ನಾವು ತಲುಪಿಸೋಕೆ ಸಾಧ್ಯ ಆಗ್ತದೆ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಗೋಷ್ಠಿಯಲ್ಲಿ ಎಲ್ಲರಿಗೂ ಕೂಡ ಜನರ ಪರವಾಗಿ ಮತ್ತು ಜನರ ಹಿತಕ್ಕಾಗಿ ನಮ್ಮ ಏನು ಸದಸ್ಯರುಗಳು ಅಧ್ಯಕ್ಷರುಗಳು ಬಂದಿರಿ, ಅವರಿಗೆ ನಾವು ಕಲಬುರಗಿ ತಾಲೂಕು ಮತ್ತು ಜಿಲ್ಲೆ ಪರವಾಗಿ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ರಮೇಶ್ ಕನಗೋಡ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಾವಳಗಿ ಬಿ ಮತ್ತು ಒಕ್ಕೂಟದ ಅಧ್ಯಕ್ಷರಂತೇಳಿ ನಿಷ್ಕ್ರಿಯ ಆಗಿದೆ, ಅದನ್ನು ಮತ್ತೆ ಮುಂದುವರಿಸ್ತೀವಿ ಎಲ್ಲರೂ ಸೇರ್ಕೊಂಡು.
ಶ್ರೀಧರ್ ಪಾಟೀಲ್, ಕುಂಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಇವತ್ತಿನ ನಾವು ಪತ್ರಿಕಾಗೋಷ್ಠಿ ಮಾಡುವ ಕಾರಣ ಏನಂತಂತಪ್ಪ ಅಂತಂದ್ರೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಸಹೋದರರು ಹೇಳಿದ ಹಾಗೆ ಸ್ಥಳೀಯವಾಗಿ ಜನರಿಗೆ ಕೈಗೆ ಸಿಗುವ ಫಸ್ಟ್ ನಾವು ಸಿಗೋರೆ ಯಾರಪ್ಪ ಅಂತಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು. ನಾವು ಜನರಿಗೆ ನಾವು ಅತಿ ಸಮೀಪವಾಗಿರೋರೇ ನಾವೇ. ಹಾಗಾಗಿ ಜನರ ಸಮಸ್ಯೆಗಳನ್ನ ಅತಿ ಫಾಸ್ಟಾಗಿ ನಮಗೆ ಹೇಳ್ತಾರೆ, ನಮ್ಮಲ್ಲೇ ಬಂದು ನಾವು ಅವರು ಅವರು ಅವರ ಎಲ್ಲ ನಾವು ನಮ್ಮಲ್ಲಿ ಕೇಳ್ಕೊತಾರೆ. ಹಾಗಾಗಿ ನಮ್ಮ ನಾವು ಏನಾರೇ ಹೆಲ್ಪ್ ಮಾಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಆರ್ಥಿಕ ದುಡ್ಡಿನ ಇದ್ರ ಇದ್ರ ಕೈಯಿಂದ ನಾವು ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಒಂದು ವರ್ಷ ಆಯ್ತು, ಒನ್ ಇಯರ್ ಆಯ್ತು, ನಮ್ಮ ಗ್ರಾಮ ಪಂಚಾಯತಿಗೆ ಅನುದಾನನೇ ಬಂದಿಲ್ಲ. ಫಿಫ್ಟೀನ್ ಫೈನಾನ್ಸ್ ಒಂದು ಒಂದು ರೂಪಾಯಿನೂ ಇನ್ನೂ ಬಿಡುಗಡೆ ಮಾಡಿಲ್ಲ. ಇದು ನಾವು ಕೆಲಸ ಮಾಡ್ಲಿಕ್ಕೆ ಬಹಳ ನಮಗೆ ತೊಂದರೆ ಆಗ್ತಾ ಇದೆ. ಆ ಈ ಒಂದು ವಿಷಯವನ್ನು ನಮ್ಮ ಕಲಬುರಗಿ ಜಿಲ್ಲೆಯ ಎಂ ಪಿ ಆದಂಥ ನಮ್ಮ ರಾಧಾಕೃಷ್ಣ ಸರ್ ಅವರಿಗೂ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೂ ನಾವು ಮನವಿ ಮಾಡ್ಕೊಂಬೋದೇನಪ್ಪ ಅಂತಂದ್ರೆ, ಜನರು ನಮಗೆ ಕೇಳ್ತಾರೆ, ನಾವು ನಿಮಗೆ ಕೇಳಬೇಕಾಗ್ತದೆ. ಹಾಗಾಗಿ ನೀವು ಅತಿ ಬೇಗ ಅತಿ ಫಾಸ್ಟ್ ಆಗಿ ನಮ್ಮ ಹದಿನೈದನೇ ಹಣಕಾಸು ನಮಗೆ ಪೇಮೆಂಟ್ ನಾವು ಮಾಡಿಸಿದ್ರೆ ಜನರ ಕೆಲಸಗಳು ಆಗ್ತಾವಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಒಂದು ಹದಿನೈದನೇ ಹಣಕಾಸದು ಒಂದು ಎಂಟು ದಿವಸ ಅಲ್ಲಿ ಎಂಟು ದಿವಸ ಒಳಗಾಗಿ ನೀವು ಬರಲಿಲ್ಲಪ್ಪ ಅಂತಂದ್ರೆ ನಾವು ನಿಮಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮನ ಮುಂದೆ ಇಟ್ಕೋಬೇಕಾಗುತ್ತೆ, ಹೋರಾಟ ಮಾಡಬೇಕಾಗ ಆಗುತ್ತೆ ಆಗುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಆ ಪರಿಸ್ಥಿತಿಯನ್ನು ಆಗ್ಲಾರ್ದಂಗ ನೀವು ಆದಷ್ಟು ಬೇಗ ಹದಿನೈದನೇ ಹಣಕಾಸು ಪೇಮೆಂಟನ್ನು ನೀವು ಬಿಡುಗಡೆ ಮಾಡಿಸ್ಬೇಕಂತ ನಾನು ಈ ಮೂಲಕ ಎಲ್ಲರ ವತಿಯಿಂದ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ತಡ ಆಗ್ಯದ?
ಒಂದು ಒನ್ ಇಯರ್ ಆಯಿತು, ಪೇಮೆಂಟೇ ಬಂದಿಲ್ಲ, ಒಂದು ವರ್ಷ ಆಯಿತು.
ಮೇಲಾಧಿಕಾರಿಗೆ ಏನು ದೂರು ಕೊಟ್ಟಿದ್ದೀರಾ?
ಮೇಲಾಧಿಕಾರಿ ಸಿ ಇ ಅವರಿಗೂ ಹೇಳಿದೆವು, ಸಿ ಇ ಅವರಿಗೂ ಹೇಳಿದೆವು, ಮತ್ತು ಶಾಸಕರಿಗೂ ಹೇಳಿದೆವು, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆದಂಥ ಪ್ರಿಯಾಂಕ್ ಖರ್ಗೆ ಅವರಿಗೂ ಹೇಳಿದೆವು, ಮತ್ತು ಬೆಂಗಳೂರಲ್ಲಿ ಅವರು ಆರ್ ಡಿ ಪಿ ಆರ್ ಏನು ಸೆಕ್ರೆಟರಿ ಅವರಿಗೂ ಹೋಗಿ ತಿಳಿಸಿದೆವು. ಹಾಗಾಗಿ ಇನ್ನೂ ಯಾವ ಬರೇ ಬರ್ತಾವ, ಇನ್ನೊಂದು ಎಂಟು ದಿವಸಲ್ಲಿ ಬರ್ತಾವ, ಈ ತಿಂಗಳು ಬರ್ತಾವ ಬರ್ತಾವ ಮುಂದಿನ ತಿಂಗಳು ಬರ್ತಾವ ಅಂತ ಹೇಳ್ ಹೇಳ್ಕೊತಾನೆ ಇದ್ದಾರೆ. ಅವ್ರು ಹೇಳ್ದಂಗೆ ನಾವು ಜನರಿಗೆ ಹೇಳಕ್ಕಾಗಲ್ಲ. ಹೆಂಗಪ್ಪ ಅಂತಂದ್ರೆ ಈಗ ಕೆಲಸ ಊರಲ್ಲಿ ಯಾವ್ದಾರು ಒಂದು ಕೆಲಸ ಇರುತ್ತೆ, ಜಾತ್ರೆ ಇರುತ್ತೆ, ಆ ಜಾತ್ರೆದಾಗ ನಾಲಿ ತೆಗಿಸ್ಬೇಕು, ಮತ್ತು ಇದು ಲೈಟ್ ಹಾಕಿಸ್ಬೇಕು, ಮತ್ತು ಬ್ಲೀಚಿಂಗ್ ಪೌಡ್ರ್ ಹಾಕಬೇಕು. ಅದೆಲ್ಲ ಮಾಡ್ಬೇಕಾದ್ರೆ ಪೇಮೆಂಟ್ ಇರಲಿಲ್ಲ. ನಾವು ಜ ಅಧ್ಯಕ್ಷರೆಲ್ಲ ಅಧ್ಯಕ್ಷರಲ್ಲಿ ನಾವು ಒಬ್ಬರು ಬೇರೆದವ್ರ ಬಲ್ಲಿ ಹೋಗಿ ಪೇಮೆ ಇಸ್ಕೊಟ್ಟು ಉದ್ರಿ ಇಸ್ಕೊಟ್ಟು ನಾವು ಕೆಲಸ ಮಾಡಿಸಿರ್ತೇವೆ. ಈಗ ನಮಗೆ ಪೇಮೆಂಟ್ ಆಗಿಲ್ಲಪ್ಪ ಅಂತಂದ್ರೆ ಮುಂದಿನ ಈಗ ಒಂದು ತಿಂಗಳು ದೀಡ್ ತಿಂಗಳು ಆದ್ಬಿಟ್ರೆ ನಮ್ಮ ನಮ್ಮದು ಅಧಿಕಾರ ಹೋಗೇ ಬಿಡ್ತದೆ. ಪೇಮೆಂಟ್ ಅವ್ರಿಗೆ ಮಾಡಿಲ್ಲಪ್ಪ ಅಂತಂದ್ರೆ ನಮ್ಮ ಮನೆ ಮುಂದೆ ಬಂದು ಕೊಡ್ತಾರೆ. ಹೌದಪ್ಪ, ಒಂದು ಲಕ್ಷ ಒಂದು ಐವತ್ತು ಸಾವಿರದ ಏನೋ ಪೇಮೆಂಟ್ ಬಂದಿದವಪ್ಪ ಅಂತಂದ್ರೆ ಒಂದು ಮಾತು ಬೇರೆ. ಅಲ್ಲಿ ಹತ್ತತ್ತು ಲಕ್ಷ ತನಕ ಐದೈದು ಲಕ್ಷ ತನಕ ಕೆಲಸ ಮಾಡಿರ್ತಾರೆ ಎಲ್ಲ ಅಧ್ಯಕ್ಷರು. ಹಾಗಾಗಿ ನೀವು ಇದು ಮುಂದಿನ ದಿನಗಳದಾಗ ಯಾರಿಗೂ ಹೊರಿ ಹಾಕ್ಲಾರ್ದನೆ ಜನರು ಸೇವೆ ಮಾಡಿರುವಂಥ ಸೇವೆ ಮಾಡ್ಲಕ್ಕೂ ಅನ್ನೋ ಶಕ್ತಿ ಕೊಡ್ರಿ. ಮುಂದಿನ ದಿನಗಳದಾಗ ಒಳ್ಳೇದು ಮಾಡ್ಲಕ್ಕೆ ನೀವು ನಮಗೆ ಅನುವು ಮಾಡಿಕೊಡಿ ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀನಿ.
ಅಧ್ಯಕ್ಷರಾದಂಥ ನಾನು ರಾಜು ಹಾಲು ಫಿರೋಜಾಬಾದ್. ಇವತ್ತು ಹದಿನೈದನೇ ಹಣಕಾಸಿನ ಬಗ್ಗೆ ನಾವು ಭಾಳಷ್ಟು ಈ ಅನುದಾನ ಬರದೇ ಕಾರಣಕ್ಕಾಗಿ ಕೆಲವೊಂದು ಕಾಮಗಾರಿಗಳನ್ನು ಸ್ಥಗಿತ ಆಗಿದೆ. ಅದಕ್ಕಾಗಿ ಹದಿನೈದು ಹಣಕಾಸು ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಬಿಡುಗಡೆ ಮಾಡಬೇಕಾಗಿದೆ. ಬೇರೆ ರಾಜ್ಯಗಳಲ್ಲಿ ಯಾವುದು
ಆಂಧ್ರ ಪ್ರದೇಶ,
ಆಂಧ್ರ
ಆಂಧ್ರ ಪ್ರದೇಶ ಮತ್ತು ಮಧ್ಯಪ್ರದೇಶ
ಮಧ್ಯಪ್ರದೇಶ
ಇನ್ನಿತರ ರಾಜ್ಯಗಳು
ಇನ್ನಿತರ ರಾಜ್ಯದಲ್ಲಿ ಹದಿನೈದನೇ ಹಣಕಾಸು ಬಿಡುಗಡೆ ಆಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಆಗ್ತಾ ಇಲ್ಲ?
ತಾರತಮ್ಯ.
ಆ ಒಂದು ಸರ್ಕಾರಕ್ಕೆ ಇವತ್ತು ನಾವು ಸಂದೇಶವನ್ನು ಕಳಿಸ್ತಾ ಇದ್ದೇವೆ. ಆದಷ್ಟು ಬೇಗ ಈ ಹದಿನೈದನೇ ಹಣಕಾಸು ಏನಪ್ಪ ಅಂತಂದ್ರೆ ಬಿಡುಗಡೆ ಮಾಡಬೇಕು.
ಆದಷ್ಟು
ನಮಗೆ ಅಧ್ಯಕ್ಷರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಅನುದಾನ ಬಿಡುಗಡೆ ಮಾಡಬೇಕು.
ಜನರ ಸೇವೆ ಮಾಡ್ಲಕ್ಕ
ಇನ್ನೊಂದೇನಪ್ಪ ಅಂತಂದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಏನಪ್ಪ ಅಂತಂದ್ರೆ ಕೆಲವೊಂದು ಗ್ರಾಮೀಣ ಬ್ಯಾಂಕಿನ ಕೆಲವೊಂದು ಡೊಂಗಲ್ ಏನಪ್ಪ ಅಂತಂದ್ರೆ ಚಲಾವಣೆ ಆಗ್ತಾಯಿಲ್ಲ, ಬಂದ್ ಮಾಡಿದ್ದಾರೆ. ಆ ಒಂದು ಕಾರ್ಯ ಇವತ್ತು ಆ ಡೊಂಗಲ್ ಚಾಲು ಮಾಡಿಕೊಡ್ಬೇಕಂತೇಳಿ ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಮತ್ತು ಸಿ ಒ ಮತ್ತು ಇ ಒ ಸಾಹೇಬ್ರಿಗೂ ನಾವು ಅಧ್ಯಕ್ಷತೆ ಎಲ್ಲರ ವತಿಯಿಂದ ಮನವಿ ಮಾಡ್ಕೊಳ್ತೀವಿ. ಅವರಿಗೆ ಕೆಲಸಗಳನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ, ಜನರ ಸೇವೆ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲರಿಗೂ ನಾನು ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಜನರ ಸೇವೆ ಮಾಡ್ಲಕ್ಕ.
ಇದು ನಿಮ್ಮ news twenty four Kannada T V ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.